ನಮಸ್ಕಾರ jyotishya ಅಭಿಮಾನಿಗಳೇ, ಇದು sarvashaktinudi ಮತ್ತೊಂದು ಸಂಚಿಕೆ. ಈ ದಿನ ಇಂಗ್ಲಿಷ್ ವರ್ಣಮಾಲೆಯ ಹದಿನಾರನೇ ಅಕ್ಷರವಾದ P ಅಕ್ಷರದಿಂದ ಪ್ರಾರಂಭವಾಗುವ ಜನರ ಹೆಸರಿನ ವಿಶೇಷ ಗುಣಲಕ್ಷಣವನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. P ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನವರು ಎಷ್ಟೇ ಕಷ್ಟ ಸಮಸ್ಯೆಗಳು ಇದ್ದರೂ ಯಾರೊಂದಿಗೂ ಹೇಳಿಕೊಳ್ಳುವುದಿಲ್ಲ. ಎಲ್ಲವೂ ತಮ್ಮ ಹೃದಯದಲ್ಲಿ ಬಚ್ಚಿಟ್ಟುಕೊಳ್ಳುವರು. ಎಷ್ಟೇ ಕೋಪ ಅಸಹನೆ ಇದ್ದರೂ ಮುಖದಲ್ಲಿ ತೋರಿಸಿಕೊಳ್ಳುವುದಿಲ್ಲ. ಬೇರೆಯವರ ಕಷ್ಟವನ್ನು ಕೇಳಿ ಅವರಿಗೆ ಸ್ಪಂದಿಸಿ ಸಲಹೆ ಸೂಚನೆಯನ್ನು ನೀಡುವರು. ಬಹಳ ಉದಾರ ಗುಣ, ದಯಾಳು ಗುಣ ಕೂಡ ಇವರಲ್ಲಿ ಇರುತ್ತದೆ. ಇವರು ಸಾಮಾನ್ಯವಾಗಿ ನಗುಮುಖವಾಗಿದ್ದು ಮಾತನಾಡುವ ಮುಂಚೆ ನಗುವರು. ಬೇರೆಯವರ ಸಲಹೆ ಸೂಚನೆಗಳನ್ನು ಇವರು ಯಾವುದೇ ಕಾರಣಕ್ಕೂ ತೆಗೆದುಕೊಳ್ಳುವುದಿಲ್ಲ. ಸ್ವತಂತ್ರ ಜೀವನ ಇಷ್ಟಪಡುವರು. ನೇರ ಮಾತು ಇವರದು. ಸೂಕ್ಷ್ಮ ಭಾವನಾತ್ಮಕ ಜೀವಿಗಳೂ ಆಗಿರುತ್ತಾರೆ. ಉತ್ತಮ ನಾಯಕತ್ವ ಗುಣಗಳನ್ನು ಕೂಡ ಹೊಂದಿರುತ್ತಾರೆ. ಹೆಚ್ಚಾಗಿ ಇವರ ಸುತ್ತಮುತ್ತ ಇವರನ್ನು ಹೊಗಳುವ ಸ್ನೇಹಿತರ ಸಂಖ್ಯೆ ಹೆಚ್ಚು ಇರುತ್ತದೆ. ಇವರ ಕ್ರಿಯಾತ್ಮಕ ಶಕ್ತಿಯಿಂದ ಅಪರೂಪದ ಸಾಧನೆಯನ್ನು ಮಾಡುವರು. ಹಣಕಾಸಿನ ವಿಚಾರದಲ್ಲಿ ಇತರರಿಗೆ ಕೊಡುವ ಸೂಚನೆ ಸಲಹೆಯಿಂದ ಹೆಚ್ಚು ಲಾಭವಾಗುವುದು ಬೇರೆಯವರಿಗೆ. ಆದ್ದರಿಂದ ಇವರು ತಮಗಾಗಿ ಯಾವುದೇ ಪ್ರಯತ್ನವನ್ನು ಕೂಡ ಮಾಡುವುದಿಲ್ಲ. ಯಾವುದೇ ವಿಚಾರದಲ್ಲೂ ಮುಂದುವರಿಯುವ ವಿಚಾರದಲ್ಲೂ ಕೂಡ ಬೇರೆಯವರಿಗೆ ಸ್ಪಂದಿಸಿದ ಹಾಗೆ ಇವರು ತಮ್ಮ ಜೀವನಕ್ಕೆ ತಾವು ಸ್ಪಂದಿಸಿಕೊಳ್ಳುವುದಿಲ್ಲ. ಸಾಧಾರಣವಾಗಿ ಪ್ರಾರಂಭಿಕ ವಯಸ್ಸಿನಲ್ಲಿ ಸಂಘರ್ಷಕ ಕಷ್ಟದಾಯಕ ಜೀವನವಾಗಿದ್ದು, ಮಧ್ಯಮ ವಯಸ್ಸಿನಲ್ಲಿ ನೆಲೆ ನಿಂತು ಆಸ್ತಿ, ಅಂತಸ್ತು, ಐಶ್ವರ್ಯ, ಸಂಪತ್ತು ಇವರು ಗಳಿಸುವರು. ಇವರಿಗೆ ಪ್ರೇಮ ವಿವಾಹ ಹೆಚ್ಚಿಗೆ ಆಗುವ ಸಾಧ್ಯತೆ ಇರುತ್ತದೆ. ಅದರಲ್ಲೂ ಗಂಡು ಮಗುವಿನ ಸಂತಾನವೂ ಕೂಡ ಬಹಳ ಬೇಗ ಆಗುತ್ತದೆ ಹಾಗೂ ದೀರ್ಘಾಯಸ್ಸನ್ನು ಕೂಡ ಹೊಂದಿರುತ್ತಾರೆ. ಇವರಿಗೆ ನೀರಿನಿಂದ ತೊಂದರೆ, ಕಂಟಕಗಳು, ಗಂಡಾಂತರಗಳು ಹೆಚ್ಚು. ಇವರಿಗೆ ಯಾವುದೇ ತಿಂಗಳಿನ ಏಳು, ಎಂಟು, ಹದಿನಾರು, ಇಪ್ಪತ್ತಾರನೇ ತಾರೀಕು ಶುಭವನ್ನು ತರುವುದು. ಇವರಿಗೆ ಶುಭ ದಿನಗಳು ಸೋಮವಾರ ಹಾಗೂ ಮಂಗಳವಾರ. ಯಾವುದೇ ವರ್ಷದ ಮಾರ್ಚ್ ತಿಂಗಳು, july ತಿಂಗಳು, ಏಪ್ರಿಲ್ ತಿಂಗಳು, august ತಿಂಗಳುಗಳಲ್ಲಿ ಇವರಿಗೆ ವಿಶೇಷ ಶುಭ ಫಲವನ್ನು ನೀಡುವ ತಿಂಗಳುಗಳಾಗಿರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಿಮ್ಮ P ಅಕ್ಷರದಿಂದ ಪ್ರಾರಂಭವಾಗುವ ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಅವರಿಂದ ಅಭಿಪ್ರಾಯವನ್ನು ಪಡುವ ಕೇಳುವುದು ಹಾಗೂ ಲೈಕ್ ಮಾಡುವುದು, ಕಾಮೆಂಟ್ ಮಾಡುವುದು ಹಾಗೂ ಸಬ್ಸ್ಕ್ರೈಬ್ ಮಾಡುವುದು. ಧನ್ಯವಾದಗಳು.